Hello guys, welcome to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಗೈಸ್? ನಾವು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತಾ ಇದ್ದೀವಿ. ಸೊ ಗೈಸ್, ನೀವು ನೋಡ್ಬೋದು, ನನ್ನ ಮಿಸ್ಸಸ್ ಬೆಳಗ್ಗೆ ಬೇಗ ಎದ್ದು ಹೂವಿಂದ ಎಲ್ಲ ಅಲಂಕಾರ ಮಾಡಿದ್ದಾರೆ ಮತ್ತು ದೇವರಿಗೂ ಕೂಡ ಅಲಂಕಾರ ಮಾಡಿದ್ದಾರೆ. ನಾನು ಕೂಡ ಬೆಳಗ್ಗೆ ಬೇಗ ಎದ್ದೆ ಮತ್ತು ಪೂಜೆ ಇದು ಎಲ್ಲ ಮಾಡಿದೆ. ನೀವು ನೋಡ್ಬೋದು ಗೈಸ್. ಹೋಪ್ ಗೈಸ್, ನಿಮ್ಮ ಮನೇಲಿ ಕೂಡ ನೀವು ಚೆನ್ನಾಗೇ ಈ ಥರ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡಿರ್ಬೋದು. ತುಂಬ ಖುಷಿ ಆಯಿತು ಪೂಜೆ ಮಾಡಿ. ಈ ಪೂಜೆ ಆದಮೇಲೆ ನಾವು
ಗೋವರ್ಣಹಳ್ಳಿ ದೇವಸ್ಥಾನ ಹೊರಟಿದೀವಿ, Shri Mahalakshmi Devasthana. ಗೈಸ್, ಈ ರೋಡ್ ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಬೆಂಗಳೂರಿಂದ seventy to eighty kilometer distance. Google Map ನಾವು ಬರ್ತಾ ತುಂಬಾ ಖರಾಬ್ ರಸ್ತೆಯಿಂದ ನಮಗೆ ಕರ್ಕೊಂಡು ಬಂದಿತ್ತು. So I think four to five kilometer ಚೆನ್ನಾಗಿ ರಸ್ತೆ ಇರಲಿಲ್ಲ. ಇದು ಸೂಪರ್ ರಸ್ತೆ ಇದೆ. ದಯವಿಟ್ಟು ನೀವು ಯಾವುದು ಶಾರ್ಟ್ ಕಟ್ ಈ ತರ ತೋರಿಸ್ರೆ ಹೋಗಬೇಡಿ, ಸ್ಟ್ರೇಟ್ ರೂಟಿಂದ ಬರ್ಬೋದು. ಇದು ಮೇನ್ ಎಂಟ್ರಿ, ಇಲ್ಲಿಂದ ದೇವಸ್ಥಾನದ ಎಂಟ್ರಿ ಒಳಗಡೆ ಸ್ಟಾರ್ಟ್ ಆಗ್ತದೆ ಹೋಗೋದು. ಗೈಸ್ ನೋಡ್ಬೋದು. ಮತ್ತೆ ಯಾವ ತರ ಕೊಲ್ಲಾಪುರದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ತುಂಬಾ ಫೇಮಸ್, ಸೇಮ್ ಅದೇ ತರ ನಮ್ದು ಕರ್ನಾಟಕದಲ್ಲಿ ಈ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ತುಂಬಾ ಫೇಮಸ್. ಇಲ್ಲಿಗೆ ದಿನನಿತ್ಯ ತುಂಬಾ ಜನ ಬರ್ತಾರೆ ಆ ಮಹಾಲಕ್ಷ್ಮಿ ದೇವ್ರದ್ದು ಆಶೀರ್ವಾದ ತಗೊಳ್ಳಿಕ್ಕೆ. ಇಲ್ಲಿ ಎಲ್ಲ ಹೂವು ಅಂಗಡಿ ಅವರು ಪೂಜೆದ ವಸ್ತು ಎಲ್ಲ ಮಾರ್ತಾ ಇರ್ತಾರೆ. ರೈಟ್ ಸೈಡ್ಗೆ ನೀವು ನೋಡ್ಬೋದು. ಆಮೇಲೆ ಅಲ್ಲಿ ಮುಂದೆ ಹೋದ್ರೆ ಕೂಡ ಕೆಲವೊಂದು ಅಂಗಡಿ ಇದೆ. ಇದು ನೂರ ಐವತ್ತು ಇನ್ನೂರು ವರ್ಷದ ಸ್ಟೋರಿ ಅಂತ ಬೋರ್ಡ್ ಮೇಲೆ ಬರ್ದಿದ್ದಾರೆ. ಯಾವ ತರ ದೇವರು ಆ ಶ್ರೀ ಅಭಯರಾಜಿ ಅವರಿಗೆ ಸಿಕ್ಕಿತ್ತು ಎಲ್ಲ ಬರ್ದಿದ್ದಾರೆ. ಸೊ ಗೈಸ್, ಇದು ಫ್ರಂಟ್ ವ್ಯೂ ದೇವಸ್ಥಾನದ್ದು. ಮತ್ತೆ ಇದರ ಅಪೋಸಿಟ್ಗೆ ಇಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ, ಮತ್ತೆ ನವಗ್ರಹ ದೇವಸ್ಥಾನ ಇದೆ. ಇಲ್ಲಿಂದ ಇದು ನೋಡಿ, ನಾನು ಸ್ವಲ್ಪ ಹತ್ರ ಹೋಗಿ ಇದು ಸ್ವಲ್ಪ ಫ್ರಂಟ್ ವ್ಯೂ ತೋರಿಸ್ತೀನಿ. ಇಲ್ಲಿ ಜನಗಳು ಫೋಟೋಗ್ರಫಿ ಎಲ್ಲ ಮಾಡ್ತಾ ನಿಂತಿದ್ದಾರೆ. ಅಲ್ಲಿ ನೋಡಿ ಗರ್ಭಗುಡಿ ಇದೆ ಒಳಗಡೆ. ಇದು ಅದು ದೇವಸ್ಥಾನ ಹಿಂದೆ ಹೋದ್ರೆ ಅಲ್ಲಿ ಮಾರಿಕಾಂಬೆ ಒಂದು ದೇವಸ್ಥಾನ ಇದೆ.
ತುಂಬಾ ಚೆನ್ನಾಗಿ ಫೀಲ್ ಆಯ್ತು. ಒಳ್ಳೆ ತುಂಬಾ ಚೆನ್ನಾಗಿ ವೈಬ್ಸ್ ಇತ್ತು. ಖುಷಿ ಆಯ್ತು ಈ ಸ್ಪಾಟ್ ಮೇಲೆ ಇಲ್ಲಿ ಬಂದು. ಇದು ಒರಿಜಿನಲ್ ಇಮೇಜ್ ದೇವ್ರದ್ದು. ಇದು ಸರೌಂಡಿಂಗ್ ಎಲ್ಲ ವ್ಯೂಸ್. ಇದು ಕಮಲಮ್ಮ ದೇವಸ್ಥಾನ. ಅಭಯರಾಜೆ ಅವರಾದ್ಮೇಲೆ ಕಮಲಮ್ಮ ಈ ದೇವಸ್ಥಾನಕ್ಕೆ ಮತ್ತೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಚೆನ್ನಾಗಿ ಪೂಜೆ ನಿತ್ಯ ದಿನ ನಿತ್ಯ ಪೂಜೆ ಮಾಡ್ತದೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಗೈಸ್, ಈಗ ದೇವಿ ದರ್ಶನ ಆದ್ಮೇಲೆ ನಾವೀಗ ಅನ್ನ ಪ್ರಸಾದ ಆ ತಕೊಳ್ಳಿಕ್ಕೆ ಹೊರಟಿದೀವಿ ಈ ಕಡೆ. ಅದರ ಸೇಮ್ ಅಪೋಸಿಟ್ ರೋಡಿನ ದೇವಸ್ಥಾನ ಹಿಂಗೆ ರೋಡ್ ಎಂಟರ್ ಮಾಡ್ತಾ ಇದ್ದೀವಿ, ಅದರ ಅಪೋಸಿಟ್ಗೆನೆ ಹೋದ್ರೆ ಒಂದು ಕಂಪೌಂಡ್ ಇದೆ. ಆ ಕಂಪೌಂಡ್ ಇಂದ ಒಳಗಡೆ ಅನ್ನ ಪ್ರಸಾದ ಅಲ್ಲಿ ಸರ್ವ್ ಮಾಡ್ತಾರೆ. ಸೊ ಗೈಸ್, ಇದು ನೋಡ್ಬೋದು, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು ಇಲ್ಲಿ. ಅನ್ನ ಪ್ರಸಾದ ಇಲ್ಲೇ ಎಲ್ಲ ಜನಗಳು ಬಂದು ಇಲ್ಲಿ ಎಲ್ಲ ಗ್ರಹಣ ಮಾಡ್ತಾ ಇದ್ರು. ಅನ್ನ ಪ್ರಸಾದ ತಕೊಂಡ್ಮೇಲೆ ನಾವು ಇಲ್ಲಿಂದ ಎಕ್ಸಿಟ್ ಇಂದ ಆಚೆ ಬರ್ತೀವಿ. ಇದು ಎಕ್ಸಿಟ್ ಇಂದ ಆಚೆ ಬರ್ತಾ ಇದ್ವಿ. ಈಗ ಆಚೆ ಬಂದ್ಮೇಲೆ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ. ತುಂಬಾ ಶಾಂತ ವಾತಾವರಣ, ತುಂಬಾ ಖುಷಿ ಆಯ್ತು ನೋಡಿ. ಸೊ ಇಲ್ಲಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಇಲ್ಲಿಂದ ಹೊರಟಿದ್ವಿ. ಇದು ಎಕ್ಸಿಟ್ ಕಂಪೌಂಡ್ ಇಂದ ಆಚೆ ಬರ್ತೀವಿ ಈಗ. ಇಲ್ಲಿ ಬಂದ್ಮೇಲೆ ಆಮೇಲೆ ನಮ್ ಬಾಬು ಸ್ವಲ್ಪ ಆಟ ಆಡೋದು ವಸ್ತುಗಳಿಗೆ ಹಠ ಮಾಡ್ತಾ ಇದ್ಲು. ಸೊ ನಾವು ತುಂಬಾ ವಸ್ತು ಇತ್ತು ಆಟ ಆಡೋದು. ಸೊ ಗೈಸ್, ಏನ್ ತಗೊಳ್ಳೋದಂತ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಮತ್ತೆ ಆ ತಾತ ಒಂದು ಮುಟ್ಟಿದ್ ನೋಡಿ, ಅಲ್ಲಿ ಗನ್ ಇದೆ, ಅದೇ ಒಂದ್ ಫೈನಲ್ ಆಗಿ ನಾವು ತಗೊಂಡಿದ್ದೀವಿ. ತುಂಬಾ ವೆರೈಟೀಸ್ ಇತ್ತು, ಆಟ ಆಡೋದು ಸಾಮಾನೆಲ್ಲ ಇತ್ತು. ಫೈನಲ್ ಆಗಿ ಶಾಪ್ ಓನರ್ ಚೆನ್ನಾಗಿದ್ರು, ನಮ್ಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಟ್ರು.
ಸೊ ದರ್ಶನ ಎಲ್ಲ ಆದ್ಮೇಲೆ ಅನ್ನಪ್ರಸಾದ ಎಲ್ಲ ತಗೊಂಡ್ಮೇಲೆ ನಾವು ಈಗ ಮನೆ ಕಡೆ ಹೊರಟಿದ್ದೀವಿ. ಸೊ ಹೋಪ್ ಗೈಸ್ ನಿಮ್ಗೆ ಈ ಬ್ಲಾಗ್ ನಂದು ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಒಂದು ಸಿಗೋಣ ಮತ್ತೆ ನೆಕ್ಸ್ಟ್ ಬ್ಲಾಗ್ನಲ್ಲಿ. So till then take care, bye.